ಬಂದಿದೆ. ಮೊದಲನೇದಾಗಿ ನಮ್ಮ ಎಫ್ ಪಿ ಒನ ಏಳ್ಗಡೆ ಮಾಡೋದಕ್ಕೆ ಎಫ್ ಎಫ್ ಪಿ ಒನ ಅತ್ಯುನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟೆ ಸೆಹಗಲ್ ಅನ್ನೋ ಒಂದು ಅತ್ಯುತ್ತಮವಾದಂತ ಫೌಂಡೇಶನ್ ನಮ್ ಹೆಲ್ಪ್ಗೆ ಅಂತ ಹೇಳ್ಬಿಟ್ಟು ರೈತರಿಗೆ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಅವ್ರು ಬಂದಿದ್ದಾರೆ. ಮೊದಲನೇದಾಗಿ ಅವ್ರಿಗೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ.
ಹಲೋ,
ಆಮೇಲೆ ಈ ಕಾರ್ಯಕ್ರಮದ ಬೆನ್ನೆಲುಬಾಗಿರುವಂತ ರೈತರು ಮೇಯ್ನ್ ಅವ್ರು ಬಂದಿದ್ದಾರೆ, ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಹೇಳಿ ನಿತಿನ್. ಬಾ ಬಾ ಬಾ, ಮೀಟಿಂಗ್ ನಡಿ ನಡಿ ಮೀಟಿಂಗ್ ನಡೀತಾ ಇದೆ, ಬಾ ನಿತಿನ್,
ಈಗ ಫಸ್ಟ್ ಆಫ್ ಆಲ್ ಏನ್ ಹೇಳ್ಬೇಕು ಅಂತ ಹೇಳಿದ್ರೆ, ಎಲ್ರಿಗೂ ಗೊತ್ತಿರೋ ಹಂಗೆ ಒಂದು ಗಿಡ ಬೆಳಿಬೇಕು ಅಂತ ಹೇಳಿದ್ರೆ ನಾವು ಮ್ಯಾಕ್ಸಿಮಮ್ ಏನ್ ಹಾಕ್ತಾ ಇರ್ತೀವಿ, ಫಸ್ಟ್ ಆಗಿನ ಕಾಲದಲ್ಲಿ ತಿಪ್ಪೆ ಗೊಬ್ಬರ ಹಾಕ್ತಾ ಇದ್ವಿ.
ಬಾ ಬಾ.
ಆಮೇಲೆ ನಮ್ಮ ಇದ್ರ ತೊಟ್ಟಿಗಳು ಯಾವ್ದಾದ್ರು ಹಸುಗಳಿಂದ ಬಂದಿರುವಂತ ಗೊಬ್ಬರ ಆಗಿರ್ಬೋದು, ಗಂಜಲ ಆಗಿರ್ಬೋದು, ಅದನ್ನೇ ಉಪಯೋಗಿಸ್ಕೊಂಡು ಬೆಳೆನ ಬೆಳೀತಾ ಇದ್ರು. ಆವಾಗ ನೀವು ಇಂಥ ಪ್ಯಾಕೆಟ್ಸ್ ಇವೆಲ್ಲ ನೀವು ನೋಡೇ ಇರಲ್ಲ, ಇದು ಏನು ಅಂತ ಕೂಡ ಹಾಗೆ ಗೊತ್ತಾಗ್ತಾ ಇರ್ಲಿಲ್ಲ. ಏನು ಏನಾದ್ರೂ ರೋಗ ಬಂದಿದೆ ಅಂತ ಹೇಳಿದ್ರೆ ಅವ್ರದೇ ಆಗಿರುವಂತ ಇಂಡಿಜಿನಿಯಸ್ ನಾಲೆಜ್ ಇರುತ್ತೆ. ಏನು ಬೂದಿ ಹಾಕೋದಾಗಿರ್ಬೋದು, ಇವಾಗ ಮೊಸರು ಇಟ್ಕೊಂಡು ಹೋಗ್ಬಿಟ್ಟು ಅದನ್ನ ಬೂದಿ ರೋಗ ಬಂದಿದೆ ಅಂತ ಹೇಳಿದ್ರೆ ಮೊಸರನ್ನ ಉಪಯೋಗಿಸ್ಕೊಂಡು ಅದನ್ನ ರೋಗನ ಕಂಟ್ರೋಲ್ ಮಾಡೋದು, ಅವೆಲ್ಲ ಆಗಿನ ಕಾಲದಲ್ಲಿ ಇತ್ತು. ಈಗೆಲ್ಲ ಏನಾಗ್ತಾ ಇದೆ, ಇವೆಲ್ಲ ಉಪಯೋಗಿಸ್ಕೊಳೋದಕ್ಕೆ ಕಾರಣ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಓವರ್ ಎಕ್ಸ್ಪ್ಲಾಯ್ಟೇಷನ್ ಆಗ್ತಾ ಇದೆ ಭೂಮಿಯಲ್ಲಿ. ನಾವು ಹಾಕುವಂತ ಪೋಷಕಾಂಶಗಳನ್ನ ನಾವಷ್ಟು ನಾವೇ ಜಾಸ್ತಿ ತೆಗೆದಾಕ್ತಾ ಇದೀವಿ. ಇವಾಗ ಫಾರ್ ಎಕ್ಸಾಂಪಲ್, ಇವಾಗ ಒಂದು ಏನು ಒಂದ್ ಎಕರೆ ರಾಗಿ ಬೆಳಿಬೇಕು ಅಂತ ಹೇಳಿದ್ರೆ ಐದರಿಂದ ಆರು ಮೂಟೆ ಪೋಷಕಾಂಶಗಳು ಹಾಕ್ತಾ ಇದ್ದೀರಿ. ಈಗ ಫಸ್ಟ್ ಅಷ್ಟೆಲ್ಲ ಬರೀ ತಿಪ್ಪೆ ಗೊಬ್ಬರದಲ್ಲೇ ಎಲ್ಲ ಬರ್ತಾ ಇತ್ತು. ಈಗ ನೆಕ್ಸ್ಟ್ ಇನ್ನೊಂದ್ ಸ್ಟೇಜ್ಗೆ ಹೋಗುತ್ತೆ, ಇನ್ನೊಂದ್ ವರ್ಷ ಆದ್ಮೇಲೆ ಐದು ಮೂಟೆ ಹಾಕೋ ಬದಲು ಆರು ಮೂಟೆ ಹಾಕ್ತೀರಾ. ನೆಕ್ಸ್ಟ್ ಇನ್ನೊಂದು ವರ್ಷ ಆದ್ಮೇಲೆ ಆರು ಮೂಟೆ ಆದ್ರೂ ಕೂಡ ಅದ್ರ ಫಲವತ್ತತೆ ಆಗಿರ್ಬೋದು, ಇಳುವರಿ ಆಗಿರ್ಬೋದು, ಅದಷ್ಟೇ ಕೊಡ್ತಾ ಇರುತ್ತೆ. ಇನ್ನ ಜಾಸ್ತಿ ಬೇಕು ಅಂತ ಹೇಳ್ಬಿಟ್ಟು ಇನ್ನೊಂದು ಮೂಟೆ ಎಕ್ಸ್ಟ್ರಾ ಹಾಕ್ತೀರಾ. ಹಿಂಗ್ ಹಾಕೊಂಡು ಹೋಗ್ತಾ ಹೋಗ್ತಾ ಒಂದು ಸ್ಟೇಜ್ಗೆ ಹೋದ್ಮೇಲೆ ನೀವು ಹತ್ತು ಮೂಟೆ ಹಾಕಿದ್ಮೇಲೆ ಇಪ್ಪತ್ತು ಮೂಟೆ ಹಾಕಿದ್ರು ಕೂಡ ಇಳುವರಿ ಜಾಸ್ತಿ ಆಗಲ್ಲ. ಏನಕ್ಕಾಗಲ್ಲ ಅಂತ ಹೇಳಿದ್ರೆ ಭೂಮಿಗೆ ಸಾರ ಇರಲ್ಲ, ನಾವ್ ನಾವ್ ಎಷ್ಟು ಹಾಕಿರ್ತೀವೋ ಅದಕ್ಕೆ ಸ್ಯಾಚುರೇಟ್ ಆಗೋಗಿರುತ್ತೆ. ಮತ್ತೆ ಆಮೇಲೆ ಜಾಸ್ತಿ ಹಾಕಿದ್ರೆ ಅಂತ ಹೇಳಿದ್ರು ಕೂಡ ಅದು ಹಾಕಿದ್ರು ಕೂಡ ರೆಸ್ಪಾನ್ಸ್ ಇರಲ್ಲ. ಆದ್ರಿಂದ ಏನ್ ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು package of ಪ್ಯಾಕೇ package of practice ಅಲ್ಲಿ ನಿಮಗೆಲ್ಲ ಹತ್ತು ಹತ್ತು ರೀತಿಯಾಗಿರುವಂತ ಪೋಷಕಾಂಶಗಳು ಕೊಡ್ತಾ ಇದ್ದಾರೆ. ಯಾವ್ದ್ಯಾವ್ದು ಇರುತ್ತೆ ಅಂತ ಹೇಳಿದ್ರೆ ಅದ್ರಲ್ಲಿ ಶಿಲೀಂಧ್ರ ನಾಶಕ ಅಂತ ಇರುತ್ತೆ, ಫಂಗಿಸೈಡ್ ಅಂತ ಹೇಳ್ಬಿಟ್ಟು ಕರಿತೀವಿ. ರೋಗಗಳೇನಾದ್ರೂ ಬಂದ್ರೆ ಆ ಶಿಲೀಂಧ್ರ ನಾಶಕ ಹೊಡೆದ್ರೆ ಅದು ಫಂಗಸ್ ಕಂಟ್ರೋಲ್ ಆಗುತ್ತೆ. ಹಂಗೆ ನಿಮಗ್ ಬಂದು ಕೀಟನಾಶಕ ಅಂತ ಹೇಳ್ಬಿಟ್ಟು ಕರಿತಾ ಇದ್ದಾರೆ. ಈ ಫಿಪ್ರೋನಿಲ್ ಅನ್ನೋದೆಲ್ಲ ಕೀಟನಾಶಕ ಆಗಿರುತ್ತೆ. ಇದೇನ್ ಮಾಡುತ್ತೆ ಅಂತ ಹೇಳಿದ್ರೆ ಆ ಗಿಡಗಳಲ್ಲಿರುವಂತ ರಸ ಇರೋ ಕೀಟಗಳಿರುತ್ತಲ್ವಾ, ರಸ ಇರೋ ಕೀಟಗಳು, ಆಮೇಲೆ ಹುಳುಗಳು ಎಲ್ಲ ಇರುತ್ತಲ್ವಾ, ಅದೇ ಇಂಥವೆಲ್ಲ ಭೂಮಿಯಲ್ಲೇ ಇತ್ತು, ನಾವೇನ್ ಎಕ್ಸ್ಟ್ರಾ ಆಡ್ ಮಾಡೋಂಗಿಲ್ಲ. ಇವಾಗೆಲ್ಲ ನಾವ್ ಯಥೇಚ್ಛವಾಗಿ ರಸಗೊಬ್ಬರಗಳು ಜಾಸ್ತಿ ಹಾಕ್ತಿರೋದ್ರಿಂದ ಇವೆಲ್ಲ ಕ್ಷೀಣಿಸೋ ಕ್ಷೀಣಿ ಹೋಗಿದೆ. ಆದ್ರಿಂದ ನಾವು ಮತ್ತೆ ಭೂಮಿಗೆ ಇದನ್ನೆಲ್ಲ ಸೇರಿಸ್ತಾ ಇದೀವಿ. ಫಸ್ಟ್ ಏನ್ ಮಾಡ್ತಾ ಇದ್ವು ಅದೇ ಸ್ಟೇಜ್ಗೆ ನಾವು ಹೋಗ್ತಾ ಇದೀವಿ. ಬಟ್ ಏನು ಅಂದ್ರೆ ಎಲ್ಲ ನೋಡ್ಕೊಂಡು ಗೊಬ್ಬರಕ್ಕೆ ಹೋಗ್ತೀವಿ ಲಾಸ್ಟ್ಗೆ. ಅದನ್ನ ಇಷ್ಟೆಲ್ಲ ಕೊಡ್ತಾ ಇದ್ರೆ ಫಸ್ಟ್ ಆಫ್ ಆಲ್ ಸೆಹಗಲ್ ಫೌಂಡೇಶನ್ ಅವ್ರಿಗೆ ನಾವು ಧನ್ಯವಾದಗಳು ಹೇಳ್ತೀನಿ. ಮತ್ತೆ ಆಮೇಲೆ ಅವ್ರ ಕಡೆಯಿಂದ ಕೂಡ ನಮಗೆ ಡ್ರಿಪ್ಸ್ ಅಂತೆಲ್ಲ ರೈತರಿಗೆ ಸೆಲೆಕ್ಟ್ ಮಾಡ್ಕೊಂಡು ಡ್ರಿಪ್ಸ್ ಕೊಡ್ತಾರಂತೆ. ಆ ಡ್ರಿಪ್ಸ್ ಉಪಯೋಗ ಇವಾಗ ಸುಮಾರು ಕಡೆ ಎಲ್ಲ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಇನ್ನ ನೀರು ಹಾಯಿಸೋದ್ರಲ್ಲೇ ಇದ್ದಾರೆ.
ನೀರು ಹಾಯಿಸೋದ್ರಿಂದ ತುಂಬಾ ನೀರು ವೇಸ್ಟ್ ಆಗ್ತಾ ಇರುತ್ತೆ. ಡ್ರಿಪ್ಸ್ ಉಪಯೋಗಿಸೋದ್ರಿಂದ ನಿಮ್ಗೆ ಎಂಬತ್ತು ಪರ್ಸೆಂಟ್ ನೀರನ್ನ ಉಳಿತಾಯ ಮಾಡುತ್ತೆ. ಈಗ ನಮ್ಮ ಕೃಷಿ ಇಲಾಖೆಯಲ್ಲೂ ಕೂಡ ಅಷ್ಟೇ ಡ್ರಿಪ್ಸ್ಗೆ ಸಹಾಯಧನ ಅಂತ ಹೇಳ್ಬಿಟ್ಟು ನೈಂಟಿ ಪರ್ಸೆಂಟ್ ಸಬ್ಸಿಡಿಯಲ್ಲಿ ನಾವು ಡ್ರಿಪ್ಸ್ ಕೊಡ್ತಾ ಇದೀವಿ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ಕೂಡ ಇವಾಗೇ ಬಂದು ನಮ್ಮ ಸ ಕೃಷಿ ಇಲಾಖೆಯಲ್ಲಿ ಹೋಗ್ಬಿಟ್ಟು ಅರ್ಜಿ ಹಾಕ್ಬೇಕು. ಅರ್ಜಿ ಹಾಕಿದ ತಕ್ಷಣ ನಿಮ್ಗೊಂದು ವಾರದಲ್ಲೇ ಸಿಗುತ್ತೆ. ಇಷ್ಟು ದಿವಸದಿಂದ ಫಂಡ್ಸ್ ಬಂದಿರಲಿಲ್ಲ, ಬಟ್ ಇವಾಗ ಬಂದಿದೆ. ನಿಮ್ಗೆ ಯಾರಿಗೆ ಆಗಿರ್ಬೋದು, ಡ್ರಿಪ್ಸ್ ಆಗಿರ್ಬೋದು, ಇನ್ನ ಬೇರೆದೇನಾದ್ರೂ ನಮ್ಮ ಡಿಪಾರ್ಟ್ಮೆಂಟ್ ಇಂದ ಯಂತ್ರೋಪಕರಣಗಳು ಅಂತವೇನಾದ್ರೂ ಸಿಗ್ಬೇಕು ಅಂತ ಹೇಳಿದ್ರೆ ಕೂಡ ನೀವು ಒಂದ್ಸತಿ ನಮ್ಮ ರೈತ ಸಂಪರ್ಕ ಕೇಂದ್ರ ಇಲ್ಲೇ ಇದೆ, ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ.
ಹಾಂ ಹಾಂ
ಅಲ್ಲಿಗೆ ಬಂದು ಭೇಟಿ ಮಾಡಿದ್ರೆ ನಿಮ್ಗೆ ಏನ್ ಬೇಕು ಅನ್ನೋದು ಇನ್ಫಾರ್ಮೇಶನ್ ಎಲ್ಲ ಕೊಡ್ತೀವಿ.
ರವಿ,
ಹಾ, ಇದ್ರ ಬಗ್ಗೆ ಈ ಪೋಷಕಾಂಶಗಳು ಇದೆಲ್ಲ ಇನ್ನೇನಾದ್ರೂ ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ನಮ್ಮ ಹತ್ರ ಕೇಳ್ಬೋದು, ಹೇಳ್ತೀವಿ.
ನಾವು ಮುಳಬಾಗ್ಲು ಈ ಈ ನಂಬರ್ ಫೋನ್ಪೇ ಇದೆಯಪ್ಪ? ಮಾತಾಡ್ತಾ నేను మాట్లాడతా.
Thank you.
ಈಗಾಗಲೇ ಎ ಸರ್ ಅವರು ಸಾಕಷ್ಟು ಮಾಹಿತಿನ ಕೊಟ್ಟಿದ್ದಾರೆ. ಈ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಆಗಲಿ ಅಥವಾ ಕಿಟ್ಟಲ್ಲಿ ಏನೇನಿದೆ, ಅದನ್ನ ಹೇಗೆ ನೀವು ಬಳಸ್ಕೋಬೇಕು ಅನ್ನೋದ್ರ ಬಗ್ಗೆ ತುಂಬಾ ಮಾಹಿತಿ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ನಾವು ಏನ್ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ನ ಆಡ್ ಮಾಡಿದೀವಲ್ವಾ, ಸೊ ಇದನ್ನ ನೀವು ಅರ್ಧ ಎಕರೆಗೆ ಬಳಸ್ಕೋಬೇಕಾಗತ್ತೆ. ಸೊ ಈ ಅರ್ಧ ಎಕರೆಗೆ ನೀವೇನ್ ಪದ್ಧತಿನ ಮಾಡ್ತಾ ಇರ್ತೀರಾ ಅದನ್ನ ಇನ್ನ ಅರ್ಧ ಎಕರೆ ಅಥವಾ ನೀವು ಸಪೋಸ್ ಒಂದ್ ಎಕರೆ ಟೊಮೆಟೊ ಬೆಳೀತಿದ್ದೀರಾ ಅಂದ್ರೆ ಅರ್ಧ ಎಕರೆಗೆ ನೀವು ಮಾಡುವಂತ ಪದ್ಧತಿನ ಮಾಡಿ ಈ ಒಂದು ಕೊಟ್ಟಿರುವಂತ ಕಿಟ್ ಅಲ್ಲಿ ಇರುವಂತಹ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ನ ಇನ್ನ ಅರ್ಧ ಎಕರೆಗೆ ಬಳಸಿ ಅದಕ್ಕೆ ಇದಕ್ಕೆ ಇಳುವರಿಯಲ್ಲಿ ಎಷ್ಟು ವ್ಯತ್ಯಾಸ ಬರ್ತಿದೆ ಅಂತ ಕಂಡುಕೊಂಡು ಮುಂದಿನ ದಿನಗಳಲ್ಲಿ ಈ ಎಲ್ಲಾ ನ್ಯೂಟ್ರಿಯೆಂಟ್ಸ್ ನೀವು ಎಫ್ ಪಿ ಒ ಮುಖಾಂತರ ಇದನ್ನ ತರಿಸ್ಕೊಂಡು ನೀವು ಅದನ್ನ ನೆಕ್ಸ್ಟ್ ಈ ಈ ಒಂದು ಕಿಟ್ನ ಅಂದ್ರೆ ಈ ಆ, ಎಲ್ಲಾ ಒಂದು ಗೊಬ್ಬರಗಳನ್ನ ಅದರಲ್ಲಿ ನಿಮ್ಮ ಒಂದು ಆ, ಏನು ಬೆಳೆಗಳಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡು ಅದನ್ನ ನೆಕ್ಸ್ಟ್ ಟೈಮ್ ಇಂದ ಅದನ್ನ ಫಾಲೋ ಅಪ್ ಮಾಡ್ಬೇಕು ಅಂತ ಹೇಳಿ ನಾವು ಈ ಕಿಟ್ನ ಕೊಡ್ತಾ ಇರೋದು. ಸೊ ಇದನ್ನ ಆ, ಈ ತರ ಒಂದು ನಮ್ ಕಡೆಯಿಂದ ಏನೇನ್ ಸ್ಕೀಮ್ಗಳು ಬರ್ತಾ ಇದೆ ಅಥವಾ ಸಬ್ಸಿಡಿಗಳು ಬರ್ತಾ ಇದೆ, ಅದು ನಿಮ್ಗೆಲ್ಲರಿಗೂ ತಲುಪಬೇಕಂದ್ರೆ ನೀವು ಎಫ್ ಪಿ ಒದಲ್ಲಿ ನಿಮ್ಮ ವ್ಯಾಪಾರ ವಹಿವಾಟನ್ನ ಮಾಡ್ಕೋ ಮಾಡ್ಕೋತಾ ಇರ್ಬೇಕಾಗತ್ತೆ. ಸೊ ಆದಷ್ಟು ನೀವು ಎಫ್ ಪಿ ಒ ಜೊತೆ ಸಂಪರ್ಕದಲ್ಲಿದ್ರೆ ನಿಮ್ಗೆ ಸೆಹಗಲ್ ಫೌಂಡೇಶನ್ ಕಡೆಯಿಂದ ಏನಾದ್ರೂ ಆ, ಬರುವಂತ ಸ್ಕೀಮ್ಗಳಾಗಿರ್ಬೋದು, ಸಬ್ಸಿ ಸಬ್ಸಿಡಿಗಳಾಗಿರ್ಬೇ ಆಗಿರ್ಬೋದು, ನಿಮ್ಗೆ ಅದೆಲ್ಲ ಸಿಗ್ಬೇಕು ಅಂತಂದ್ರೆ ನೀವು ಎಫ್ ಪಿ ಒದಲ್ಲಿ ಸಂಪರ್ಕದಲ್ಲಿ ಇದ್ರೇನೆ ನಿಮ್ಗೆ ಅದೆಲ್ಲ ಸಿಗೋದು. ಸೊ ಈ ಎಲ್ಲಾ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ನ ಕೂಡ ನಿಮ್ಮ ಒಂದು ತೋಟಕ್ಕೆ ಸೂಕ್ತ ರೀತಿಯಲ್ಲಿ ಉ- ಉಪಯೋಗ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನಮ್ಮ ಎಫ್ ಪಿ ಒ ಸಂಸ್ಥೆ ಈಗ ಮೂರು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀವಿ.
ಆಮೇಲೆ ಗಿಡ ಬರುತ್ತೆ. ಗಿಡ ಬಂದ್ಮೇಲೆ ಅದನ್ನ ರೋಟೋವೇಟರ್ ಹಾಕ್ಬಿಟ್ಟು ಮತ್ತೆ ಮಣ್ಣಿಗೆ ಸಾಗಿಸೋದ್ರಿಂದ ಸಾವಯವ ಇಂಗಾಲ ಜಾಸ್ತಿ ಆಗುತ್ತೆ. ಆರ್ಗ್ಯಾನಿಕ್ ಕಾರ್ಬನ್ ಜಾಸ್ತಿ ಆದಂಗೆಲ್ಲ ಮಣ್ಣಿನ ಪೌಷ್ಟಿಕತೆ ಹಾಗೂ ಪೋಷಕಾಂಶಗಳೆಲ್ಲ ಹಿಡಿದಿಟ್ಕೊಳೋ ಕೆಪಾಸಿಟಿ ಜಾಸ್ತಿ ಆಗುತ್ತೆ. ಸೊ ಅದನ್ನೆಲ್ಲ ಎನ್ಕರೇಜ್ ಮಾಡ್ಬೇಕು ಅಂತಾನೆ ಗೌರ್ಮೆಂಟ್ ಒಂದ್ ಸ್ಟೆಪ್ ಮುಂದೆ ಬಂದ್ಬಿಟ್ಟು ಇವೆಲ್ಲ ಸಬ್ಸಿಡಿಯಲ್ಲೇ ಕೊಡ್ತಾ ಇದೆ. ಇವಾಗ ಸೆಹಗಲ್ ಫೌಂಡೇಶನ್ ಇಂದ ಇದನ್ನು ಫ್ರೀಯಾಗಿ ಕೊಡ್ತಾ ಇದ್ದಾರೆ ನಿಮ್ಗೆ. ಹಾಗೆ ಒಂದೊಂದನ್ನೇ ಹೇಳ್ತಾ ಇರ್ತಾರೆ, ನಾವು ಹಂಗೆ ಎಕ್ಸ್ಪ್ಲೈನ್ ಮಾಡ್ತೀವಿ.
ಇದು ಬೆಂಟೋಯಿಟ್ ಅಂತ ಹೇಳಿ ಇದು ನ್ಯಾಚುರಲ್ ಗೊಬ್ಬರನೇ ನಿಮ್ಗೆ. ಇದು ಕೂಡ ನಿಮ್ ಸಾಯಿಲ್ ಮಣ್ಣಿನ ಫಲವತ್ತತೆ ಹೆಚ್ಚಕ್ಕೆ ಉಪಯೋಗ ಆಗುತ್ತೆ.
ಬೋರಾನ್.
ಈ ಬೆಂಟೋನೈಟ್ ಸಲ್ಫರ್ ಅಲ್ಲಿ ಕ್ಲೇ ಇರತ್ತೆ, ಜೇಡಿ ಮಣ್ಣು ಇರತ್ತಲ್ವಾ, ಜೇಡಿ ಮಣ್ಣು ಜೊತೆಗೆ ಈ ಸಲ್ಫರ್ ಅನ್ನೋದು, ಆ ಸಲ್ಫರ್ ಅನ್ನೋದು ಕೂಡ ನಾನು ಹೇಳಿದೆ, ಅದ್ ಒಂದು ಗಿಡ ಸಮೃದ್ಧಿಯಾಗಿ ಪೋಷಕಾಂಶವಾಗಿ ಬೆಳಿಬೇಕು ಅಂತ ಹೇಳಿದ್ರೆ ಹದಿನೇಳು ತರ ಪೋಷಕಾಂಶ ಬೇಕು ಅಂತ ಹೇಳಿ, ಅದ್ರಲ್ಲಿ ಸಲ್ಫರ್ ಅನ್ನೋದು ಕೂಡ ಒಂದು. ಇದು ಮೇಜರ್ ನ್ಯೂಟ್ರಿಯೆಂಟ್ ಆಗ್ದಿರ ಇದ್ರು ಕೂಡ ಸೆಕೆಂಡರಿ ನ್ಯೂಟ್ರಿಯೆಂಟ್ ಅಂತ ಕರಿತೀವಿ. ಇದ್ರ ಇಂಪಾರ್ಟೆನ್ಸ್ ಅದಕ್ಕಿರುತ್ತೆ. ಇವಾಗ ಸಲ್ಫರ್ ಕಡಿಮೆ ಆಗಿದೆ ಅಂತ ಹೇಳಿದ್ರೆ ಗಿಡಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ತುದಿ ಭಾಗದಲ್ಲಿ ಬಂದ್ಬಿಟ್ಟು ಯೆಲ್ಲೋ ಕಲರ್ ಆಗುವಂತದ್ದು ಜಾಸ್ತಿ ಇರುತ್ತೆ. ಸೊ ಇದನ್ನೆಲ್ಲ ನಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ಗೊತ್ತಾಗುತ್ತೆ. ಹಳದಿ ಬಣ್ಣ ಆಗಿದೆ ಅಂತ ಹೇಳಿದ್ರೆ ನಾವೆಲ್ಲ ಯೂರಿಯಾನೇ ಹೊಡಿತೀವಿ. ಬಟ್ ಒಂದು ಗಿಡ ಯಾವ ಸ್ಟೇಜ್ ಅಲ್ಲಿ ಹಳದಿ ಆಗಿದೆ, ಯಾವ ಭಾಗದಲ್ಲಿ ಹಳದಿ ಆಗಿದೆ ಅಂತ ನೋಡ್ಕೋಬೇಕು. ಯೂರಿಯಾ ಡಿಫಿಷಿಯನ್ಸಿ ಆದ್ರೆ ಕೆಳಗಡೆಯಿಂದ ಹಳದಿ ಹಾಕೊಂಡ್ ಬರ್ತಾ ಇರುತ್ತೆ. ಅದೇ ಪೊಟ್ಯಾಷಿಯಂ ಡಿಫಿಷಿಯನ್ಸಿ ಆದ್ರೆ ಒಂದು ಎಲೆ ಇರುತ್ತಲ್ವಾ, ಒಂದ್ ಎಲೆ ಸೈಡ್ಸ್ ಅಲ್ಲಿ ಸುಟ್ಟೋದಂಗೆ ನಿಮ್ಗೆ ಬರ್ತಾ ಇರುತ್ತೆ. ಆಮೇಲೆ ಪೊಟ್ಯಾಷಿಯಮ್ ಫಾಸ್ಫರಸ್ ಡಿಫಿಷಿಯನ್ಸಿ ಆದ್ರೆ ಒಂಥರ ಪರ್ಪಲ್ ಕಲರ್ ಲೀವ್ಸ್ ಬಂದಿರುತ್ತೆ. ಇವಾಗ ನೀವೆಲ್ಲ ನಿಮ್ ನಿಮ್ಮ ಮನೆ ಜೋಳ ನೋಡಿರ್ತೀರಲ್ವಾ, ಜೋಳದಲ್ಲಿ ಒಂದೊಂದು ಎಲೆಗಳು ಬಂದು ಪರ್ಪಲ್ ಆಗಿರುತ್ತೆ, ಇಂಥದ್ ಯಾವ್ದೋ ಇಂಥ ತರ ಬರ್ತಾ ಇರತ್ತೆ. ಆ ಇಂಥವೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ ಫಾಸ್ಫರಸ್ ಪೊಟ್ಯಾಷಿಯಂ ಇವೆಲ್ಲ ಡಿಫಿಷಿಯನ್ಸಿ ಆದ್ರೆ ಮಾತ್ರ, ಫಾಸ್ಫರಸ್ ಡಿಫಿಷಿಯನ್ಸಿ ಆದ್ರೆ ಅಂತ ಕಲರ್ ಬರುತ್ತೆ. ಅವಾಗ ನೀವು ಬೇರೆ ಏನು ಹೊಡೆಯೋಂಗಿಲ್ಲ, ಜಸ್ಟ್ ಫಾಸ್ಫರಸ್ ಅಂತ ಹೇಳ್ಬಿಟ್ಟೆ ಸಿಗುತ್ತೆ. ಆ ಫಾಸ್ಫರಸ್ ನೀವು ಮಾತ್ರ ಭೂಮಿಗೆ ಹೆಚ್ಚಿದ್ರೆ ಆ ಡಿಫಿಷಿಯನ್ಸಿ ಆಟೋಮೆಟಿಕ್ ಆಗಿ ನಿಮ್ ಕಣ್ಮುಂದೆನೆ ಹೋಗುತ್ತೆ. ನಮ್ ಕಡೆ ಇವೆಲ್ಲ ಯೂಸ್ ಮಾಡೋದು ತುಂಬಾ ಕಡಿಮೆ. ಯಾಕಂತ ಹೇಳಿದ್ರೆ ನಮ್ ಕಡೆ ಇರೋ ರೈತರಿಗೆ ಚಿಕ್ಕೆ ಹೊಡೆದಿದ ತಕ್ಷಣ ರಿಸಲ್ಟ್ ಬರ್ಬೇಕು. ಇವಾಗ ಇವತ್ ನೈಟ್ ಹಾಕಿದ ತಕ್ಷಣ ನಾಳೆ ನಾಳೆದ್ರಲ್ಲಿ ಬಂದ್ಬಿಡ್ಬೇಕು. ಯೂರಿಯಾ ಆ ಕೆಲಸ ಮಾಡುತ್ತೆ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಬೇಕು ಅಂತ ಹೇಳಿದ್ರೆ ಇವಾಗ ಹೇಳ್ತಾ ಇದ್ರಲ್ಲ, ಈ ಸಿಟಿ ಕಾಂಪೋಸ್ಟ್ ಆಗಿರ್ಬೋದು, ಈ ಮೈಕ್ರೋರೈಸಾ ಫಂಗಸ್ ಆಗಿರ್ಬೋದು, ರೈಸೋಬಿಯಂ ಆಗಿರ್ಬೋದು, ಇದೆಲ್ಲ ಭೂಮಿಗೆ ಹೆಚ್ಚಬೇಕು. ನಮ್ ಗಿಡಗಳು ನಮಗಿಂತ ತುಂಬಾ ಶಾರ್ಪ್ ಆಗಿರುತ್ತೆ. ಅದು ಒಂದೇ ಸತಿ ಹಾಕಿದ ತಕ್ಷಣ ಎಲ್ಲ ಎಳ್ಕೊಂಡ್ ಬಿಡಲ್ಲ, ಅದಕ್ಕೆ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಎಳ್ಕೊಂತಾ ಇರುತ್ತೆ, ಇನ್ನೆಲ್ಲ ರಿಸರ್ವ್ ಅಲ್ಲಿ ಇಟ್ಕೊಂಡಿರುತ್ತೆ. ಜಾಸ್ತಿ ಹಾಕಿದಾಗ ಏನಾಗುತ್ತೆ, ಅದ್ರ ಒಂದು ಒಂದು ಸ್ಟೇಜ್ ವರೆಗೂ ಆ ಗಿಡ ಅದು ಕಾಪಾಡ್ಕೊಳತ್ತೆ. ಅದಕ್ ಮೇಲೂ ಜಾಸ್ತಿ ಹಾಕಿದ್ರೆ ಸುಟ್ಟೋಗೋದು, ಇಂಥ ಸಿಂಪ್ಟಮ್ಸ್ ಎಲ್ಲ ಜಾಸ್ತಿ ತೋರಿಸ್ತಾ ಇರುತ್ತೆ. ಆದ್ರಿಂದ ಎಷ್ಟು ಹಾಕ್ಬೇಕೋ ಅಷ್ಟನ್ನೇ ಇತಿಮಿತದಲ್ಲಿ ಹಾಕೋಬೇಕು.
ಬೋರಾನ್
ಬೋರಾನ್ ಇದು ಇದು ಕೂಡ ಡ್ರಿಪ್ ಅಲ್ಲಿ ಬಿಡ್ಬೋದು, ಸಾಯಿಲ್ ಅಪ್ಲಿಕೇಶನ್ ಆದ್ರೂ ಮಾಡ್ಬೋದು.
ಏನಂದ್ರೆ ಫ್ಲವರ್ ಡ್ರಾಪ್ ಆಗೋದು ಈ ತರ ಎಲ್ಲ ಅವಾಯ್ಡ್ ಮಾಡುತ್ತೆ.
ನಾನು ಆವಾಗ್ಲೇ ಹೇಳಿದೆ ತೆಂಗಲ್ಲಿ ಇದೆಲ್ಲ ಉದುರೋಗ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಟೊಮೊಟೊ ಅಲ್ಲೆಲ್ಲ ಕ್ಯಾಲ್ಸಿಯಂ ಎಂಟ್ರಾಟ್ ಅಂತ ಹೇಳ್ಬಿಟ್ಟು ಬರುತ್ತೆ. ಇವಾಗ ಟೊಮೊಟೊ ಕೆಳಗಡೆ ಮಾಮೂಲಿಯಾಗೇ ಇರುತ್ತೆ, ಬಟ್ ಕೆಳಗಡೆ ಅಲ್ಲೆಲ್ಲ ಒಂಥರ ಸುಟ್ಟೋದಂಗೆ ಇದು ಬರ್ತಾ ಇರುತ್ತೆ. ಹಾ ಅವೆಲ್ಲ ಕ್ಯಾಲ್ಸಿಯಂ ನೈಟ್ರೇಟ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ ನಿಮ್ ನೆಕ್ಸ್ಟ್. ಆ ಕ್ಯಾಲ್ಸಿಯಂ ಹಾಕಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಅದೆಲ್ಲ ಕಂಟ್ರೋಲ್ ಆಗುತ್ತೆ. ನಮ್ಮ ಭೂಮಿಯಲ್ಲಿ ಅವೆಲ್ಲ ಕೊರತೆ ಆಗಿರೋದ್ರಿಂದನೇ ಟೊಮೊಟೊ ಬೆಳಿಬೇಕಾದಾಗ ಕೆಳಗಡೆ ಎಲ್ಲ ಸುಟ್ಟೋದಂಗೆ ಆಗ್ಬಿಟ್ಟು ಒಂಥರ ಪಾಚಿ ತರ ಬಂದ್ಬಿಡುತ್ತೆ. ಸೊ ಅದನ್ನ ಅವಾಯ್ಡ್ ಮಾಡೋದಕ್ಕೆ ಇದು ಕೊಡ್ತಾರೆ
ಇದು ಕ್ಯಾಲ್ಸಿಯಂ ನೈಟ್ರೇಟ್ ಸರ್ ಹೇಳ್ತಾ ಇದಾರಲ್ಲ, ಇದು ಕ್ಯಾಲ್ಸಿಯಂ.
ಅದಕ್ಕೆ ಕಾಯಿ ಇವಾಗ ಹಿಂದ್ಗಡೆ ಮಚ್ಚೆ ಬರುತ್ತಲ್ವ.
ಕ್ಯಾಲ್ಸಿಯಂ ನೈಟ್ರೇಟ್. ನಮ್ ಕಡೆ ಟೊಮೊಟೊಗಳು ಟೊಮೊಟೊಗಳಿಗೆಲ್ಲ ಜಾಸ್ತಿ ಉಪಯೋಗಿಸ್ಬೇಕು ಇದನ್ನ. ಕ್ಯಾಲ್ಸಿಯಂ ಕೊರತೆ ಆಗಿರೋ ಸಾಯಿಲ್ಸ್ ಅಲ್ಲಿ ಮಾತ್ರ ನಮ್ಗೆ ಬ್ಲಾಸಮ್ ಎಂಟ್ರಾಟ್ ಅಂತ ಹೇಳ್ಬಿಟ್ಟು ನಾವು ಕರಿತೀವಿ. ಏನಂತ ಹೇಳಿದ್ರೆ ಹಣ್ಣಿನ ತುದಿಯಲ್ಲಿ ಸುಟ್ಟೋದಂಗೆ ಬರ್ತಾ ಇರುತ್ತೆ. ಅದಕ್ಕೆ ರೇಟು ಕಡಿಮೆ ಇರುತ್ತೆ, ಒಂದರಿಂದ ಒಂದಕ್ಕೆ ಹರಡೋ ಇದು ಕೂಡ ಜಾಸ್ತಿ ಇರುತ್ತೆ.
ಸೊ ಇದು ಬಂದ್ಬಿಟ್ಟು ಎಸ್ ಒ ಪಿ ಅಂತ ಹೇಳಿ ಜೀರೋ ಜೀರೋ ಫಿಫ್ಟಿ ಅಂತಾನು ಹೇಳ್ತಾರೆ. ಪೊಟ್ಯಾಶ್ ರಿಚ್ ಇದೆ ಇದು. ಇದು ಕೂಡ ಅರ್ಧ ಎಕರೆಗೆ ಹಾಕ್ಬೋದು ಟೊಮ್ಯಾಟೊಗೆ. ಸೊ ಇದನ್ನ ಪೊಟ್ಯಾಶ್ ಹಾಕೋದ್ರಿಂದ ನಿಮ್ಗೆಲ್ಲ ಗೊತ್ತೇ ಇದೆ, ಗಿಡಕ್ಕೆ ರೋಗ ನಿರೋಧಕ ಶಕ್ತಿನೂ ಬರುತ್ತೆ, ಇಳುವರಿ ಕೂಡ ಜಾಸ್ತಿ ಆಗುತ್ತೆ. ಇನ್ನು ಫಿಪ್ರೋನಿಲ್ ಅಂತ ಕೊಟ್ಟಿದೀವಿ. ಇದು ಬಂದ್ಬಿಟ್ಟು ಇನ್ಸೆಕ್ಟಿಸೈಡ್, ಮಣ್ಣಿಗೆ ಹಾಕ್ಬೇಕು ಇದನ್ನ. ಎರಡ್ ಪ್ಯಾಕೆಟ್ ಬರುತ್ತೆ ಒಂದ್ ಕಿಟ್ ಅಲ್ಲಿ. ಸೊ ಇದನ್ನ ನೀವು ಅರ್ಧ ಎಕರೆಗೆ ಯೂಸ್ ಮಾಡಬೇಕು. ಈಗ ಮಣ್ಣಲ್ಲಿ ಬಂದ್ಬಿಟ್ಟು ಆ, ಕೆಲವೊಂದು ಈ ಆ, ನಿಮ್ ಟೊಮೆಟೊದಲ್ಲಿ ಬೋರರ್ ಬರುತ್ತಲ್ಲ, ಅದ್ರದ್ದು ಪ್ಯೂಪ ಎಲ್ಲ ಇರುತ್ತೆ. ಸೊ ಅದನ್ನ ಆ, ಸಾಯಿಸೋದಕ್ಕೆ ಎಲ್ಲ ಹೆಲ್ಪ್ ಮಾಡುತ್ತೆ ಇದು. ಇದು ಬಂದ್ಬಿಟ್ಟು ಕಾರ್ಬನ್ ಡೈಸಿಡ್ ಬ್ಯಾವಿಸ್ಟಿನ್ ಇದೆ ಇದು. ಇದು ಆ, ನಿಮ್ದು ಯಾವ್ದಾದ್ರು ಚುಕ್ಕೆ ರೋಗ ಬರುತ್ತೆ ಅಥವಾ ಸಾಯಿಲ್ ಬೋರ್ನ್, ಈಗ ಗಿಡ ಕೊಳೆಯುವಂತ ರೋಗ ಬರುತ್ತೆ, ಬೇರು ಆ ತರ ರೋಗಗಳು ಬಂದಾಗ ಇದು point two gram per litre, ಒಂದು ಲೀಟರ್ ನೀರ್ಗೆ ಪಾಯಿಂಟ್ ಟು ಗ್ರಾಮ್ ಹಾಕ್ಬೇಕು. ಹಾಕಿ ಸ್ಪ್ರೇ ಕೊಡೋದ್ರಿಂದ ಆ ರೋಗಗಳನ್ನ ನೀವು ನಿರೋಧಿಸ್ಬೋದು. ಸೊ ನೀವು ಅನ್ಕೋಬಹುದು ಇದೆಲ್ಲ ಏನಕ್ಕೆ ಈ ತರ ಕವರಲ್ಲಿ ಕಟ್ಟಿ ಕೊಡ್ತಾ ಇದಾರೆ ಅಂತ ಹೇಳ್ಬಿಟ್ಟು. ಇದು ನಾವ್ ಏನ್ ಕಿಟ್ ಮಾಡಿದೀವಿ ಕರೆಕ್ಟ್ ಅರ್ಧ ಎಕರೆ ಟೊಮ್ಯಾಟೊ ಬೆಳೆಗೆ. ಟೊಮ್ಯಾಟೊ ಇಲ್ಲ ಅಂತ ಅಂದ್ರೆ ನೀವು ಯಾವ್ದಾದ್ರು ತರಕಾರಿ ಬೆಳೆಗೆ ಯೂಸ್ ಮಾಡ್ಕೋಬಹುದು. ಇದು ಬರೀ ನಾವು ಅರ್ಧ ಎಕರೆ ಕೊಡ್ತಾ ಇರೋದು. ಸೊ ಇದ್ರಲ್ಲಿ ನಿಮ್ಗೆ ಇನ್ನೂ ಡೀಟೇಲ್ಸ್ ಬೇಕಂದ್ರೆ ಯಾವ್ದನ್ನ ಮಣ್ಣಿಗೆ ಹಾಕ್ಬೇಕು, ಯಾವ್ದನ್ನ ಡ್ರಿಪ್ ಅಲ್ಲಿ ಕೊಡ್ಬೇಕು ಅನ್ನೋದು ಬೇಕಾದ್ರೆ ಮಂಜುಳಾ ಅವರು ನಿಮ್ಮಲ್ಲೇ ಇರ್ತಾರೆ ಬೈಲ್ಪುರಲ್ಲಿ. ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಇವರು ನೀಟಾಗಿ ನಿಮ್ಗೆಲ್ಲ ಯಾವ್ದ್ಯಾವ್ದು ಎಷ್ಟೆಷ್ಟು ಪ್ರಮಾಣದಲ್ಲಿ ಯಾವಾಗ ಕೊಡ್ಬೇಕು, ಮಣ್ಣಲ್ಲಿ ಯಾವ್ದು ಕೊಡ್ಬೇಕು, ಡ್ರಿಪ್ ಅಲ್ಲಿ ಯಾವ್ದು ಕೊಡ್ಬೇಕು, ಸ್ಪ್ರೇ ಯಾವ್ದು ಮಾಡ್ಬೇಕು ಅನ್ನೋದನ್ನ ನೀಟಾಗಿ ಹೇಳ್ತಾರೆ. ಇದೊಂದಿದೆ ಬೂಸ್ಟರ್ ಅಂತ ಹೇಳ್ಬಿಟ್ಟು, ಇದು ನಿಮ್ಗೆ ಬೂಸ್ಟರ್. ಇದು ಅಂದ್ರೆ ನಿಮ್ಮ ಗಿಡ ಇಳುವರಿ ಹೆಚ್ಚೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದು ಇನ್ನೂರ ಐವತ್ತು ಎಮ್ ಎಲ್ ನ ನೂರ್ ಲೀಟರ್ ಅಲ್ಲಿ ಹಾಕೊಂಡು ನಿಮ್ ತೋಟಕ್ಕೆ ಸ್ಪ್ರೇ ಮಾಡ್ಕೋಬಹುದು. ಸೊ ನಾನು ಏನ್ ಹೇಳ್ತೀನಿ ಅಂದ್ರೆ ಈ ಒಂದು ಕಿಟ್ ಅಲ್ಲಿ ಇರುವಂತ ಗೊಬ್ಬರಗಳನ್ನ ಕರೆಕ್ಟ್ ಅರ್ಧ ಎಕರೆಗೆ ಯೂಸ್ ಮಾಡಿ ಅದ್ರಲ್ಲಿ ಬರುವಂತ ಇಳುವರಿ ವ್ಯತ್ಯಾಸನ ಕಂಡ್ಕೊಂಡು ನೀವು ಮುಂದಿನ ಸಲದಿಂದ ನಿಮ್ಮ ಟೊಮೆಟೊ ಬೆಳೆ ಅಥವಾ ಯಾವುದೇ ತರಕಾರಿ ಬೆಳೆಗೆ, ಈಗ ತರಕಾರಿ ಬೆಳೆ ಅಂದ್ರೇನೆ ಕಮರ್ಷಿಯಲ್ ಕ್ರಾಪ್ ಅಂತ ಕರಿತೀವಿ, ಅಂದ್ರೆ ನಿಮ್ಗೆ ಏನು ಅದರಿಂದ ಆದಾಯ ಬರ್ಬೇಕು. ಸೊ ಆ ತರ ಬೆಳೆಗಳಿಗೆ ನಾವು ಈ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇದನ್ನೆಲ್ಲ ರೆಕಮೆಂಡ್ ಮಾಡ್ತೀವಿ. ಸೊ ಇದನ್ನ ನೀವು ಅರ್ಧ ಎಕರೆಗೆ ಉಪಯೋಗಿಸಿ ಅದ್ರಲ್ಲಿ ಬರುವಂತ ಇಳುವರಿ ವ್ಯತ್ಯಾಸನ ಕಂಡ್ಕೊಂಡು ಮುಂದಿನ ಸಲ ಅಂದ್ರೆ ಮುಂದಿನ ಬೆಳೆಗಳಲ್ಲಿ ಈ ಸಲ ನಾವು ಫ್ರೀಯಾಗಿ ಕೊಡ್ತಾ ಇದೀವಿ. ಸೊ ಮುಂದಿನ ಸಲ ನಿಮ್ಮ ಎಫ್ ಪಿ ಒ ಮುಖಾಂತರ ನೀವು ಈ ಗೊಬ್ಬರಗಳನ್ನೆಲ್ಲ ತರಿಸ್ಕೊಂಡು ಇದನ್ನ ಉಪಯುಕ್ತವಾಗಿ ನಿಮ್ಮ ಒಂದ್ ತೋಟಗಳಿಗೆ ಯೂಸ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಆದಾಯ ಬರುವಂತದ್ದು ಹೆಚ್ಚಾಗುತ್ತೆ. ಹಂಗೆ ಅದು ಕಂಟಿನ್ಯೂಸ್ ಆಗಿ ಬರ್ತಾ ಹೋಗುತ್ತೆ. ಸೊ ಈ ಎಲ್ಲಾ ಗೊಬ್ಬರನ ಈ ಸಲ ದಯವಿಟ್ಟು ಯಾರು ಮೂಟೆ ತಗೊಂಡೋಗಿ ಇಟ್ಬಿಟ್ಟು ಸುಮ್ನೆ ಕುತ್ಕೋಬೇಡಿ, ಎಲ್ಲರೂ ಯೂಸ್ ಮಾಡಿ. ಅಂಡ್ ಅರ್ಧ ಎಕರೆಗೆ ಯೂಸ್ ಮಾಡಿದ್ರೆ ನಿಮ್ಗೆ ಇದರ ಎಫಿಷಿಯನ್ಸಿ ಗೊತ್ತಾಗುತ್ತೆ. ಅಂದ್ರೆ ಇದು ಎಷ್ಟು ಪ್ರಮಾಣದಲ್ಲಿ ನಿಮ್ಗೆ ಇಳುವರಿ ಹೆಚ್ಚೋದಕ್ಕೆ ಹೆಲ್ಪ್ ಆಗ್ತಾ ಇದೆ ಅನ್ನೋದನ್ನ ಇದ್ರ ರಿಸಲ್ಟ್ ನಿಮ್ಗೆ ಅರ್ಧ ಎಕರೆಗೆ ಯೂಸ್ ಮಾಡಿದಾಗ ಮಾತ್ರ ಗೊತ್ತಾಗುತ್ತೆ. ಸೊ ಎಲ್ಲ ಒಳ್ಳೆ ಕ್ವಾಲಿಟಿ ಗೊಬ್ಬರ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ, ಯಾರು ವೇಸ್ಟ್ ಮಾಡಕ್ ಹೋಗ್ಬೇಡಿ ಆಯ್ತಾ. ಫ್ರೀಯಾಗಿ ಸಿಕ್ಕಿದಪ್ಪ ವೇಸ್ಟ್ ಮಾಡ್ಬಿಡೋಣ ಅಂತ ಯಾರು ಮಾಡ್ಬೇಡಿ, ಎಲ್ಲ ನೀಟಾಗಿ ಯೂಸ್ ಮಾಡಿ.
ಇದು ಏನಂದ್ರೆ ಇವಾಗ ಹೇಳಿದ್ರಲ್ಲ ನವ್ಯ ಅವರು, ಆಲ್ರೆಡಿ ನಾನು ಸೆವೆಂಟಿ ಫೈವ್ ಮೆಂಬರ್ಸ್ ಕೊಟ್ಟಿದ್ದೀನಿ, ಅದ್ರಲ್ಲಿ ರಿಸಲ್ಟ್ ಬಂದಿದೆ. ಅದ್ರ ಬಗ್ಗೆ ಎರಡು ಮಾತುಗಳನ್ನ ನಾನು ಸುಬ್ಬರಾವ್ ಸರ್ನ ಹೇಳ್ಬೇಕಾಗಿ ನಾನು ಕೇಳ್ತೀನಿ. ಫಸ್ಟ್ ನಾನು ಕೊಟ್ಟಿದ್ದೀನಿ ಪಿ ಒ ಪಿ ಕಿಟ್, ಅದನ್ನ ನೀವು ಎಕ್ಸ್ಪೆರಿಮೆಂಟ್ ಮಾಡಿದ್ದೀರಾ, ನಿಮ್ಗೆ ಹೆಂಗಿತ್ತು ನಿಮ್ಮ ಅನುಭವ ಸರ್?
ಎಲ್ಲರಿಗೂ ಪಿ ಒ ಪಿ ಕಿಟ್ ಪ್ರತ್ಯೇಕವಾಗಿ
ಈಸಿಲಿ ನಮ್ದು ಹೆಂಗೆ ಅಂತ ಹೇಳಿದ್ರೆ, ನಾನು ಜನರಲಿ ಒಂದು ಪ್ಲಾಟ್ ನಮ್ದು ಕನ್ಸಿಡರ್ ಮಾಡ್ತೇನೆ. ಒಂದು ಹೊಸ ಎಕ್ಸ್ಪೆರಿಮೆಂಟ್ ಏನಿದೆಪ್ಪ ಅಂತ ಈ ಎಕ್ಸ್ಪೆರಿಮೆಂಟ್ ಮಾಡಿದಾಗ ನಮ್ಮ ಏನು ನಾನು ಜನರಲ್ ಆಗಿ ಮಾಡಿದ್ದೆ, ನಮ್ಮ ಸಾಮಾನ್ಯ ಕ ಪದ್ಧತಿಯಲ್ಲಿ ಮಾಡಿದ್ದಕ್ಕೂ ಇದಕ್ಕೂ ಬಹಳ ಡಿಫ್ರೆನ್ಸ್ ಅದು. ಹೆಚ್ಚು ಕಮ್ಮಿ ಅಂದರೆ ಈಲ್ಡು ಭಾಳ ಚೆನ್ನಾಗಿ ಬಂತು, ಗಿಡಗಳು ಭಾಳ ಚೆನ್ನಾಗಿತ್ತು. ಮತ್ತು ಎರಡನೇ ಕ್ರಾಪ್ ಅದ್ರಲ್ಲಿ ತೆಗೆದೆ, ಎರಡನೇ ಕ್ರಾಪ್ ತೆಗೆದಾಗಲೂ ಭಾಳ ಚೆನ್ನಾಗಿತ್ತು. ಮತ್ತೊಂದು ಏನಪ್ಪ ಅಂತ ಹೇಳಿದ್ರೆ, ನಮ್ಮ ರೈತರಲ್ಲಿ ಒಂದಿದೆ, ವೀಡಿಸೈಡ್ ಭಾಳ ಯೂಸ್ ಮಾಡ್ತಾರೆ. ದಯವಿಟ್ಟು ವೀಡಿಸೈಡ್ ಯೂಸ್ ಮಾಡಿ ತೋಟದಲ್ಲಿ. ಯಾಕೆ ಅಂತ ಹೇಳಿದ್ರೆ ಕ್ರಿಮಿನಾಶಕಗಳದ್ದು ಏನಾಗುತ್ತೆ, ನಾವು ಇದು ಕಳೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ರಾಗಿಯಲ್ಲಾಗಲಿ, ಕಡಲೆಕಾಯಲ್ಲಾಗಲಿ, ಗದ್ದೆಯಲ್ಲಾಗಲಿ ಯೂಸ್ ಮಾಡಬೇಡಿ. ಇದು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್. ನಾನು ಏನೇ ಮಾಡಬೇಕು ಅಂತ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತೀನಿ ನಾನು. ಯಾಕೆಂತ ಹೇಳಿದ್ರೆ ಎಕ್ಸ್ಪೆರಿಮೆಂಟ್ ಮಾಡಿದಾಗ ಗೊತ್ತಾಗುತ್ತೆ ಏನಪ್ಪ ಡಿಫ್ರೆನ್ಸ್ ಅಂತ ಹೇಳಿದ್ರೆ, ನಮ್ಮ ರಾಗಿಗೆ ನಾನು ನಾಟಿ ಮಾಡಿದಾಗ ಕಳೆ ಗೊಬ್ಬರನ ಹಾಕ್ತಾ ಇದ್ದೆ. ಕಳೆ ಗೊಬ್ಬರ ಎಲ್ಲಿ ಹಾಕಿದ್ದೆ ಅದು ಪೂರ್ತಿ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಔಟ್ ಆಯಿತು. ಈಲ್ಡ್ ನೋಡಿದ್ರೆ ಬಹಳ ಕಮ್ಮಿ ಆಯಿತು. ನನಗೆ ನೋವಾಯಿತು, ನನ್ನ ಎಕ್ಸ್ಪೀರಿಯನ್ಸಲ್ಲಿ ಈ ಥರ ಆಯಿತು. ಇಮಿಡಿಯೇಟ್ಲಿ ನಾನು ಅವ್ರಿಗೆ ಫರ್ಟಿಲೈಸರ್ಸ್ ಕಂಪ್ನಿ ಅವ್ರಿಗೆ ಹೇಳಿದೆ, ನೀವು ದಯವಿಟ್ಟು ರೆಕಮೆಂಡ್ ಮಾಡಬೇಡಿ, ಸೂರ್ಯಕಾಯಿಗಾಯಿತು, ಪ್ಯಾಡಿಗಾಯಿತು, ರಾಗಿಗಾಯಿತು, ನಿಮ್ಮ ಭೂಮಿಯಲ್ಲಿ ಮಾತ್ರ ಕ್ರಿಮಿನ ಇದೇ ಗೊಬ್ಬರ, ಎಸ್ಪೆಷಲಿ ಗೊಬ್ಬರಕ್ಕಾಗಿ. ಈಗ ನಮ್ಗೆ ಹನಿ ಕೊಟ್ಟಿದ್ದಾರೆ, ಹನಿ ಬಿ ಕೊಟ್ಟಿದ್ದಾರೆ, ಹನಿ ಬಿ ಕೊಡ್ತಾ ಇದ್ದೀವಿ.
ಮಾತಿಲ್ಲ ಒಂದು ಗಂಟೆಗೆ ಅರ್ಧ ತೆಗೆಸ್ತೀನಿ.
ಆಮೇಲೆ ಕುರಿ ಕೊಟ್ಟಿದ್ದಾರೆ. ಈ ಥರ ಬೆನಿಫಿಟ್ ಸಿಗ್ತಾ ಇದೆ.
ಇದು ಹ್ಞೂ
ಎಲ್ಲರಿಗೂ ಒಂದೇ ಸಿಗಲ್ಲ ಸಿಗಲ್ಲ ಅದು ತಪ್ಪು ತಿಳ್ಕೊಬೇಡಿ. ಯಾಕೆ ಅಂತ ಹೇಳಿದ್ರೆ ಎಲ್ಲರೂ ಈಗ ನೂರು ಜನಕ್ಕೆ ಒಂದ್ಸಲ ಕೊಡೋಕ್ಕಾಗಲ್ಲ.
మొలక రాలేదు.
ಅವ್ರು ಕೊಡೋದು ಒಂದು ಐವತ್ತು ಜನಕ್ಕೂ ಇನ್ನೂರು.
నాలుగు తినాలి, ఐదు తినాలి.
ಈಗ ನಾವು ಆರ್ನೂರ ಐವತ್ತು ಜನ, ಇನ್ನೂರ ಐವತ್ತು ಜನದಲ್ಲಿ ನೂರು ಜನಕ್ಕೆ ಕೊಡ್ತಾ ಇದ್ದೀವಿ.
ಹ್ಞೂ.
ನೆಕ್ಸ್ಟ್ ಸ್ಟೇಜಲ್ಲಿ ಇನ್ನೂ ಬರುತ್ತೆ. ಇದು ಅಲ್ಲದೆ I C R links ಮಾಡ್ತಾ ಇದ್ದೀವಿ ನಾವು. ಹಾಗೆ ಜಿ ಕೆ ವಿ ಕೆ ಅವ್ರು ಲಿಂಕ್ಸ್ ಕೊಟ್ಟಿದ್ದೀವಿ. ಇವೆಲ್ಲ ಲಿಂಕ್ ಶಾರ್ಟ್ಲಿ ನಮ್ಮದೇ ಆದ ಒಂದು ಗೊಬ್ಬರದ ಅಂಗಡಿಯನ್ನು ತಯಾರು ಮಾಡ್ತಾ ಇದ್ದೇವೆ. ಅದಕ್ಕೆ ಸಖತ್ತಾಗಿ ಒಂದು ಬಿಲ್ಡಿಂಗ್ ಸಿಗ್ತಾ ಇಲ್ಲ. ಅದು ಸಿಕ್ಕಿದ್ರೆ ನಮ್ಮದೇ ಒಂದು ಗೊಬ್ಬರದ ಅಂಗಡಿ ಮಾಡ್ಬಿಟ್ಟು ರೈತರಿಗೆ ಹೊರಗಡೆ ಸಿಗೋ ಗೊಬ್ಬರಕ್ಕಿಂತ ಒಳ್ಳೆ ಗೊಬ್ಬರನ ಇನ್ನೂ ಕಮ್ಮಿ ರೇಟಲ್ಲಿ ಕೊಡಬೇಕು ಅಂತ ಹೇಳ್ಬಿಟ್ಟು. ಅದೇ ಲೈಸೆನ್ಸ್ ಆಗಿದೆ. ಈಗ ಒಂದು ಕಟ್ಟಡ ನೋಡ್ತಾ ಇದ್ದೇವೆ. ಆ ಕಟ್ಟಡ ಒಂದು ಆಯ್ತು ಅಂತ ಹೇಳಿದ್ರೆ ರೈತರಿಗೆ ಕಮ್ಮಿ ಅಂದ್ರೆ ಕಮ್ಮಿ ದರ ಅಂದ್ರೆ ನೂರು ರೂಪಾಯಿ ದರ ಕಮ್ಮಿ, ನೂರು ರೂಪಾಯಿ ದರ ಕಮ್ಮಿ, ಲೋಕಲಲ್ಲಿ ಒಳ್ಳೆ ಗೊಬ್ಬರ ಸಿಗೋ ಥರ ಮಾಡ್ತಾ ಇದ್ದೇವೆ. ಈ ಕಂಪನಿ ನಿಮ್ಮದು ಅಂತ ತಿಳ್ಕೊಳ್ಳಿ. ಏನು ಎಫ್ ಇ ಒ ಇದೆ, is not the ಯಾರದೇ ಡೈರೆಕ್ಟರ್ಸ್ ಅಲ್ಲ, ಯಾರದೇ ಅಪ್ಪನ ಮನೆ ಸೊತ್ತಲ್ಲ, ಇದು ನಿಮ್ಮ ಸೊತ್ತು. ನೀವು ಏನು ಇನ್ಪುಟ್ಸ್ ಹಾಕ್ತೀರಾ ಆ ಇನ್ಪುಟ್ಸ್ನಿಂದ ಇವತ್ತು ಆ ಇನ್ನೂರು ಜನ ಇರೋದು ಸಾವಿರ ಜನ ಶೇರ್ ಹೋಲ್ಡರ್ಸ್ ಆಗ್ತೀರಾ. ಶೇರ್ ಹೋಲ್ಡರ್ಸ್ ನೀವು ಎಷ್ಟು ಜನ ಆಗ್ತೀರಾ, ಸರ್ಕಾರದಿಂದ ಅಷ್ಟೇ ನಮ್ಗೆ ಬೆನಿಫಿಟ್ ಸಿಗುತ್ತೆ. ಆ ಬೆನಿಫಿಟ್ ಸಿಗೋದ್ರಿಂದ ನಿಮಗೂ ನಾಳೆ ಏನಾಗುತ್ತೆ ಅಂತ ಹೇಳಿದ್ರೆ ನಾವು ಇನ್ಸೆಂಟಿವ್ ಕೊಡ್ಬೋದು. ಇನ್ಸೆಂಟಿವ್ ಅಂತ ಹೇಳಿದ್ರೆ ಏನೋ ಒಂದು ಒಂದು ನಿಮ್ಗೆ ಇನ್ಸೆಂಟಿವ್ ಅಂದ್ರೆ ಏನೋ ಒಂದು ಒಂದು ಸಾವಿರ ರೂಪಾಯೋ ಒಂದು ಐನೂರು ರೂಪಾಯೋ ವರ್ಷಕ್ಕೊಂದ್ಸಲ ಒಂದು ಬಕ್ಷೀಸ್ ಕೊಡ್ಬೋದು, ಒಳ್ಳೆ ಒಂದು ಒಳ್ಳೆ ಊಟ ಹಾಕ್ಸ್ಬೋದು. ಏನಪ್ಪಾ ಅಂತಂದ್ರೆ ನಮ್ಮಲ್ಲಿ ದುಡ್ಡಿದ್ರೆ ಈಗ ಏನಾಗ್ತಾ ಇದೆ ಅಂದ್ರೆ ಇರೋದನ್ನ ಹೇಳ್ಬೇಕಾಗತ್ತೆ. ಕೆಲವರು ಪದಾರ್ಥಗಳು ಕೊಡ್ಲಿಕ್ಕೆ ದುಡ್ಡು ಬರೋದಿಲ್ಲ. ಆದ್ರಿಂದ ಸರ್ಕಾರ ಏನ್ ಕೇಳುತ್ತೆ, ನೀವು ಶೇರ್ ಹೋಲ್ಡರ್ಸ್ ಜಾಸ್ತಿ ಮಾಡಬೇಕು. ನೀವೆಲ್ಲ ಬಂದಿದ್ದೀರಾ, ನೀವೆಲ್ಲ ಇಷ್ಟು ಕೋಆಪರೇಟಿವ್ ನಮ್ಗೆ ಬಂದಿದ್ದಕ್ಕೆ ಬಹಳಷ್ಟು ಸಂತೋಷ. ಅದಲ್ದಿರ ನಮ್ಮ ಅಧಿಕಾರಿಗಳು ನಮ್ಗೆ ಪಕ್ಕದಲ್ಲೇ ಇದ್ದಾರೆ, ಸಣ್ಣ ವಯಸ್ಸಿನ ಅಧಿಕಾರಿಗಳು. ಅವರು ಇಂಥ ಇಂಥ ಯಂಗ್ ಅಧಿಕಾರಿಗಳನ್ನ ನೀವು ಯೂಸ್ ಮಾಡ್ಕೊಬೇಕು. ನಾವೆಲ್ಲೂ ಯೂಸ್ ಮಾಡ್ಕೊಳ್ಳೋದಿಲ್ಲ. ಸರ್ಕಾರಿ ಅಧಿಕಾರಿ ಬಿಡಪ್ಪ, ಅವನಪ್ಪ ಸರ್ಕಾರಿ ಅಧಿಕಾರಿ ಬರ್ತಾನೆ ಹೋಗ್ತಾನೆ ಅಂತ ಅವ್ನ ಮನೆಗೆ ಬಂದಿರ್ತಾನೆ. ಅವ್ನ ಮನೆಗೆ ಬಂದಾಗ ನಿಮ್ಮ ಪ್ಲಾಟ್ ಕರ್ಕೊಂಡು ಹೋಗ್ಬೇಕು, ಅದು ಬುದ್ಧಿವಂತಿಕೆ. ಬನ್ನಿ ಸರ್, ನಮ್ಮ ಪ್ಲಾಟ್ ನೋಡ್ತೀವಿ. ಸಂದೀಪ್ ಸರ್ ಇದ್ದಾರೆ ಕೇಳಿ. ನಾನು ಅವ್ರ ಹತ್ರ ಕರ್ಕೊಂಡೋಗಿ ನಾನು.